Hi friends, good morning, welcome to my channel Sangeetha Devagiri Sadhana beauty parlour. ನಾನಿವತ್ತು ನನ್ನ ಡೈಲಿ ಸ್ಕಿನ್ ಕೇರ್ ರೊಟಿನ್ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಮಾರ್ನಿಂಗ್ ಯಾವ ಥರ ಸ್ಕಿನ್ ಕೇರ್ ರೊಟಿನ್ ಮಾಡ್ಕೋತೀನಿ, ನೈಟ್ ಮಲಗಕ್ಕಿಂತ ಮೊದಲು ಯಾವ ಥರ ಸ್ಕಿನ್ ಕೇರ್ನ ಮಾಡ್ಕೋತೀನಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹಾಗೆ ಮೊನ್ನೆ ಒಂದು ಸ್ಕಿನ್ ಕೇರ್ ಆಯಿಲ್ನ ರೆಡಿ ಮಾಡೋದು ತೋರಿಸಿದ್ದೆ, ಅದನ್ನು ಕೂಡ ಇವತ್ತು ಯಾವ ಟೈಮ್ಲಿ ಹಚ್ಕೋಬೇಕು, ಯಾವಾಗ ಹಚ್ಕೋಬೇಕು ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ತುಂಬ ಯೂಸ್ಫುಲ್ ಇದೆ ಇದು ವಿಡಿಯೋ. ಹಾಗೆ ಎಲ್ಲ ಹೆಣ್ಮಕ್ಳಿಗೂ ಪಿಂಪಲ್ಸ್ ಆಗಬಾರ್ದು ಅನ್ನೋ ಆಸೆ ಇರುತ್ತೆ, ಪಿಗ್ಮೆಂಟೇಷನ್ ಆಗಬಾರ್ದು ಅನ್ನೋದು ಇರುತ್ತೆ. ನಾವು ಈ ಥರ ಡೈಲಿ ಸ್ಕಿನ್ ಕೇರ್ನ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸ್ಕಿನ್ ಪ್ರಾಬ್ಲಮ್ ಆಗೋದಿಲ್ಲ. ಈ ವಿಡಿಯೋ ತುಂಬ ಯೂಸ್ಫುಲ್ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಮಾರ್ನಿಂಗ್ ಸ್ಕಿನ್ ಕೇರ್ನ ಯಾವ ಥರ ಮಾಡ್ಕೋಬೇಕು ಅಂತೇಳಿ ನಿಮಗೆ ತೋರಿಸ್ತೀನಿ. ನೋಡಿರಿ, ಇದು ಸ್ಕಿನ್ ಟೋನರ್, ಇದು ಹರ್ಬಲ್ ಟ್ರೀ ಅವ್ರದ್ದು ಸ್ಕಿನ್ ಟೋನರ್ ಇದು. ಇದನ್ನು ನಾನು ಡೈಲಿ ಸ್ನಾನ ಆದ ತಕ್ಷಣ ಫೇಸಿಗೆ ಫುಲ್ ಸ್ಪ್ರೇ ಮಾಡ್ಕೋತೀನಿ. ಯಾವ ಥರ ಸ್ಪ್ರೇ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೇನೆ ನೋಡಿರಿ ಇವಾಗ. ನೋಡಿ, ಈ ಥರ ಫುಲ್ ಫೇಸ್ಗೆ ಸ್ಪ್ರೇ ಮಾಡ್ಕೋಬೇಕು. ಈ ಟೋನರ್ನ ನಾವು ಡೈಲಿ ಈ ಥರ ಸ್ಪ್ರೇ ಮಾಡ್ಕೋದ್ರಿಂದ ತುಂಬ ಬೆನಿಫಿಟ್ ಇದೆ. ಓಪನ್ ಪೋರ್ಸ್ ಇರುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಹಾಗೆ ಡೈಲಿ ವೈಸ್ ನಾವು ಯೂಸ್ ಮಾಡೋದ್ರಿಂದ ಸ್ಕಿನ್ ಗ್ಲೋ ಹಾಕೋಂತ ಬರುತ್ತೆ. ತುಂಬ ಚೆನ್ನಾಗಿದೆ ಇದು. ನೋಡಿರಿ, ಈ ಥರ ಸ್ಪ್ರೇ ಮಾಡ್ಕೋಬೇಕು ಇದು. ಆಮೇಲೆ ಸ್ಪ್ರೇ ಮಾಡ್ಕೊಂಡ ತಕ್ಷಣ ಇದನ್ನು ಯಾವುದೇ ರೀತಿ ಟವಲಲ್ಲಿ ಆಗಿರ್ಬೋದು, ಬಟ್ಟೆಯಿಂದ ಆಗಿರ್ಬೋದು ಒರೆಸ್ಬಾರ್ದು. ಇದನ್ನು ಹಾಗೆ ಸ್ಕಿನ್ಗೆ ಅಬ್ಸರ್ವ್ ಆಗಲಿಕ್ಕೆ ಬಿಡಬೇಕು, ತಾನೇ ಡ್ರೈ ಆಗಬೇಕಿದು. ಅಲ್ಲಿವರೆಗೂ ಒಂದು 5 ನಿಮಿಷ ಇದು ಸ್ಕಿನ್ ಡ್ರೈ ಆಗಲಿಕ್ಕೆ ಬಿಡಬೇಕು. ಇದು ಡ್ರೈ ಆದ ತಕ್ಷಣ ನಾನು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೇನೆ. ನೆಕ್ಸ್ಟ್ ನಾನು ಬಯೋಟಿಕ್ ಅವ್ರದ್ದು ಮಾಯ್ಶ್ಚರೈಸರ್, ಇದು ತುಂಬ ಚೆನ್ನಾಗಿದೆ ಇದು ಮಾಯ್ಶ್ಚರೈಸರು. ಇದರಲ್ಲಿ ವಿಟಮಿನ್ ಸಿ ಇದೆ, ಇದು ವಿಟಮಿನ್ ಸಿ ಇದೆ, ಸ್ಕಿನ್ನ ಪ್ರೊಟೆಕ್ಟ್ ಮಾಡುತ್ತೆ ಇದು ನಮಗೆ. ಇದನ್ನು ನಾನು ಡೈಲಿ ಮಾಯ್ಶ್ಚರೈಸರ್ನ ಟೋನರ್ ಸ್ಪ್ರೇ ಆದ ತಕ್ಷಣ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ. ಯಾವ ಥರ ಯೂಸ್ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೇನೆ ನೋಡಿ ಇವಾಗ. ನೋಡಿ, ಮಾಯ್ಶ್ಚರೈಸರ್ನ ಸ್ವಲ್ಪ ತೊಗೊಂಡು ಈ ಥರ ಸ್ಕಿನ್ ಈ ಥರ ಅಪ್ಲೈ ಮಾಡ್ಕೋಬೇಕು. ಈ ಥರ ಅಪ್ಲೈ ಮಾಡ್ಕೊಂಡು ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಫೇಸ್ ಮೇಲೆ. ನೀಟಾಗಿ ಇದನ್ನು ಫುಲ್ ಫೇಸಿಗೆ ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು ಈ ಥರ. ನೋಡಿ, ಈ ಥರ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೋಬೇಕು. ಫಸ್ಟ್ ಟೋನರ್ ಅಪ್ಲೈ ಮಾಡ್ಕೊಂಡಿಂದ ಅದು ಡ್ರೈ ಆಗಿಂದ ನೆಕ್ಸ್ಟು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿದ್ದೆ ನಾನು ಇವಾಗ. ಈ ಥರ ಮಾಡೋದ್ರಿಂದ ಸ್ಕಿನ್ ರೊಟೀನ್ ಡೈಲಿ ತುಂಬ ಬೆನಿಫಿಟ್ ಇದೆ. ಯಾವುದೇ ಥರ ಸ್ಕಿನ್ ಡ್ಯಾಮೇಜ್ ಆಗೋದಿಲ್ಲ, ಪಿಂಪಲ್ಸ್ ಆಗೋದಿಲ್ಲ, ಸ್ಕಿನ್ ಪ್ರೊಟೆಕ್ಟ್ ಮಾಡುತ್ತೆ. ಈ ಥರ ನಾವು ಡೈಲಿ ಸ್ಕಿನ್ ರೊಟೀನ್ ಮಾಡೋದ್ರಿಂದ ಸ್ಕಿನ್ನು ಪ್ರೊಟೆಕ್ಟ್ ಮಾಡುತ್ತೆ. ನೀವು ಕೂಡ ಇದನ್ನು ಮಾಡಿ, ತುಂಬ ಬೆನಿಫಿಟ್ ಇದೆ ಇದರಿಂದ. ನೆಕ್ಸ್ಟ್ ನಾನು ನೈಟ್ ಸ್ಕಿನ್ ಕೇರ್ ರೊಟೀನ್ ಯಾವ ಥರ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸ್ತೇನೆ ನಿಮಗೆ ನೋಡಿ. Okay friends, morning skin care ಯಾವ ಥರ ಮಾಡ್ಕೊಂಡಿವೆ ಅಂಥೇಳಿ ನೋಡಿದ್ರಿ ನೀವು ಇವಾಗ. ನೆಕ್ಸ್ಟ್ ನಾನು ನೈಟ್ ಸ್ಕಿನ್ ಕೇರ್ ಯಾವ ಥರ ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ ನೋಡಿರಿ ಇವಾಗ. ನೋಡಿರಿ, ಈ ಆಯಿಲು ನಾನು ಮೊನ್ನೆ ರೆಡಿ ಮಾಡಿದ್ನಲ್ಲ ಸ್ಕಿನ್ ಕೇರ್ ಆಯಿಲು, ಇದನ್ನು ಕೂಡ ನಿಮಗೆ ಯಾವ ರೀತಿ ಮಾಡೋದಂತ ತೋರಿಸಿದ್ದೆ ನಾನು. ಈ ಥರ ನಾನು ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ರೆಡಿ ಮಾಡಿ. ಈ ಆಯಿಲ್ನ ನೈಟ್ ಸ್ಕಿನ್ ಕೇರ್ ಮಾಡಲಿಕ್ಕೆ ನಾನು ಯೂಸ್ ಮಾಡ್ತೀನಿ. ಇದನ್ನು ಯಾವ ಥರ ಅಪ್ಲೈ ಮಾಡಬೇಕು, ಇದಕ್ಕೇನು ಹಾಕಬೇಕು ಅಂತೇಳಿ ತೋರಿಸ್ತೇನೆ ನೋಡಿರಿ ಇವಾಗ.
ಹಾಗೆ ಇದು ವಿಟಮಿನ್ ಇ ಕ್ಯಾಪ್ಸಲ್ಸ್ ಇದು. ಇದನ್ನು ಕೂಡ ನಾನು ನೈಟ್ ಆಯಿಲ್ ರೆಡಿ ಮಾಡಿದ್ನಲ್ಲ, ಅದಕ್ಕೆ ಒಂದು ಕ್ಯಾಪ್ಸಲ್ಸ್ನ ಹಾಕ್ತಾಯಿದ್ದೀನಿ. ಯಾವ ಥರ ಹಾಕಿ ಮಿಕ್ಸ್ ಮಾಡೋದಂತ ತೋರಿಸ್ತೇನೆ ನೋಡಿರಿ ಇವಾಗ ನಿಮಗೆ. ನೋಡಿರಿ, ಈ ಆಯಿಲ್ ರೆಡಿ ಮಾಡಿದ್ನಲ್ಲ, ಸ್ಕಿನ್ ಕೇರ್ ಆಯಿಲ್, ಇದನ್ನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಯಾವ ಥರ ಮಾಡೋದಂತೇಳಿ ಶೇರ್ ಮಾಡಿದ್ದೀನಿ. ನೋಡಿ ಯಾವ ಥರ ಮಾಡೋದಂತ ಬೇಕಾದ್ರೆ ನೋಡಿರಿ. ಇದನ್ನು ಈ ಆಯಿಲನ್ನು ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ ಒಂದು ಬೌಲಿಗೆ. ನೋಡಿರಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ ಆಯಿಲ್ನ. ಸ್ವಲ್ಪ ನಮ್ಮ ಫೇಸಿಗೆ ಎಷ್ಟು ಬೇಕಷ್ಟು ಸ್ವಲ್ಪ ಆಯಿಲ್ನ ಇದಕ್ಕೆ ಒಂದು ಬೌಲಿಗೆ ಹಾಕಿದ್ದೀನಿ ನಾನು ಇದನ್ನು. ನೋಡಿರಿ, ಇದು ವಿಟಮಿನ್ ಇ ಕ್ಯಾಪ್ಸಲ್ಸ್ ನಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಮಾಡುತ್ತೆ ಇದು. ಇದನ್ನು ಒಂದು ಕ್ಯಾಪ್ಸಲ್ಸ್ನ ಈ ಆಯಿಲ್ ಹಾಕಿದ್ವಲ್ಲ, ಇದಕ್ಕೆ ಒಂದು ಕ್ಯಾಪ್ಸಲ್ಸ್ನ ಹಾಕ್ತದನ್ನು ನಾನು. ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಇದನ್ನು ಫೇಸಿಗೆ ಅಪ್ಲೈ ಮಾಡಬೇಕು. ಯಾವ ಥರ ಫೇಸಿಗೆ ಅಪ್ಲೈ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೇನೆ ನೋಡಿರಿ ಇವಾಗ. ನೋಡಿರಿ, ಆಯಿಲ್ ರೆಡಿ ಮಾಡಿಟ್ಕೊಂಡಿದ್ದೇವಲ್ಲ, ಇದನ್ನು ವಿಟಮಿನ್ ಇ ಕ್ಯಾಪ್ಸಲ್ಸ್ನ ಹಾಕಿ ಇದನ್ನು ಫೇಸಿಗೆ ಯಾವ ಥರ ಅಪ್ಲೈ ಮಾಡ್ಬೇಕು ಅಂತೇಳಿ ತೋರಿಸ್ತೇನೆ ನೋಡಿರಿ ಇವಾಗ. ಇದನ್ನು ನೋಡಿರಿ, ಸ್ವಲ್ಪ ತೊಗೊಂಡು ಎಲ್ಲ ಕಡೆ ಈ ಥರ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು ಇದನ್ನು. ತುಂಬ ಚೆನ್ನಾಗಿದೆ ಇದು ರಿಸಲ್ಟು. ಯಾಕಂದರೆ ನಾವು ಮನೇಲೇ ರೆಡಿ ಮಾಡಿರೋದು ಸ್ಕಿನ್ ಕೇರ್ ಆಯಿಲ್ ಇದು. ಕ್ಯಾರೆಟು ಬೀಟ್ರೋಟ್ ಎಲ್ಲ ಹಾಕಿ ಮಾಡಿದ್ದೀವಿ ಇದನ್ನು. ತುಂಬ ಚೆನ್ನಾಗಿದೆ. ಬರೀ ಫೇಸಿಗೆ ಅಷ್ಟೇ ಇಲ್ಲ, ನಾವು ಕೈ ಕೂಡ ಹಚ್ಕೋಬೋದು ಇದನ್ನು. ನೈಟು ಡೈಲಿ ಈ ಥರ ಸ್ಕಿನ್ಗೆ ಹಚ್ಕೊಳ್ಳೋದ್ರಿಂದ ತುಂಬ ಬೆನಿಫಿಟ್ ಇದೆ ಇದು. ಡಾರ್ಕ್ ಸರ್ಕಲ್ ಕೂಡ ಕ್ರಮೇಣ ಕಡಿಮೆ ಆಗುತ್ತೆ, ಪಿಂಪಲ್ಸ್ ಕೂಡ ಕಡಿಮೆ ಆಗುತ್ತೆ, ಆಮೇಲೆ ಕಲೆಗಳೆಲ್ಲ ಕಡಿಮೆ ಆಕಂತ ಬರುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ. ಇದನ್ನು ಒಂದಿನ ಎರಡು ದಿನ ಮಾಡೋದಲ್ಲ, ನಾವು ಒಂದು 2 ಮಂತ್ಸ್ ಡೈಲಿ ರೊಟೀನ್ ಮಾಡ್ಬೇಕು ಇದನ್ನು. ಮಾಡಿದ್ರೆ ತಾನೇ ನಮಗೆ ರಿಸಲ್ಟ್ ಗೊತ್ತಾಗೋದು. ಈ ಥರ ನಾವು ಇದನ್ನು ಡೈಲಿ ನೈಟ್ ಅಪ್ಲೈ ಮಾಡ್ಕೋಬೇಕು. ಅಕಸ್ಮಾತ್ ನಾವು ಡೈಲಿ ನೈಟ್ ಹಚ್ಕೊಳ್ಳೋದನ್ನು ಮರ್ತ್ವಿ ಅಂತಂದರೆ ಮಾರ್ನಿಂಗ್ ಬೇಗ ಎದ್ದ ತಕ್ಷಣ ಬೇಕಾದ್ರೆ ಹಚ್ಕೊಂಡು ನಾವೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಸ್ನಾನ ಬೇಕಾದ್ರೆ ಮಾಡ್ಕೋಬೋದು. ನೋಡಿರಿ, ಈ ಥರ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು ಈ ಆಯಿಲನ್ನು. ಇದೆಲ್ಲ ಎಲ್ಲಿ ಮಾಡೋಕ್ಕಾಗತ್ತೆ ಅಂತ ಅನ್ಕೋಬಿಡ್ರಿ, ಎಲ್ಲ ಕೆಲಸನೇ ಮಾಡಿ ಮಾಡಿ ಸಾಕಾಗಿರುತ್ತೆ, ಇದೆಲ್ಲ ದಿನ ಎಲ್ಲಿ ಮಾಡಲಿಕ್ಕೆ ಆಗತ್ತೆ ರೊಟೀನ್ ಅಂತ ಅನ್ಕೋಬಿಡ್ರಿ. ಯಾಕಂದರೆ ನಮಗೂ ನಾವು ಕೂಡ ಟೈಮ್ ಕೊಟ್ಕೋಬೇಕಲ್ವ, ನಾವು ಚೆನ್ನಾಗಿ ಕಾಣಬೇಕಂತಂದರೆ ಯಾವುದೇ ರೀತಿ ಸ್ಕಿನ್ ಡ್ಯಾಮೇಜ್ ಆಗಬಾರ್ದು ಅಂತಂದರೆ ನಮಗೆ ನಾವು ಕೂಡ ಈ ಥರ ಡೈಲಿ ಟೈಮ್ ಕೊಟ್ಕೋಬೇಕು. ಇಲ್ಲ ಅಂತಂದರೆ ಒಂದೇ ಸರ್ತಿ ಪಿಂಪಲ್ಸ್ ಭಾಳ ಆಗ್ತವು, ಡಾರ್ಕ್ ಸರ್ಕಲ್ ಆಗುತ್ತೆ. ಹಾಸ್ಪಿಟ್ಲಿಗೆ ವಿನಾಕಾರಣ ಹಾಸ್ಪಿಟ್ಲಿಗೆ ಎಷ್ಟೊಂದು ದುಡ್ಡು ಹಾಕಿ ಹಾಕಿ ಸಾಕಾಗಿ ಹೋಗುತ್ತೆ. ಅದಕ್ಕೆ ನಾವು ಇದನ್ನು ಡೈಲಿ ರೊಟೀನ್ ಈ ಥರ ನಮ್ಮದು ರೂಢಿ ಮಾಡ್ಕೊಂಡ್ವಿ ಅಂತಂದರೆ ನಮ್ಮ ಸ್ಕಿನ್ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಸ್ಕಿನ್ನು. ನಾನು ಕೂಡ ಇದನ್ನು ಡೈಲಿ ಯೂಸ್ ಮಾಡ್ತೀನಿ. ನೋಡಿರಿ, ನನಗೆ ಆಗಿದ್ರೆ ಯಾವ ಡಾರ್ಕ್ ಸರ್ಕಲ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಯಾವುದೂ ಆಗಿಲ್ಲ. ನಾನು ಡೈಲಿ ಇದನ್ನು ಯಾವಾಗಲೂ ಯೂಸ್ ಮಾಡ್ತೇನೆ. ಇದನ್ನು ಡೈಲಿ ರೊಟೀನ್ ಅಂದಿದೆ ಇದ್ದೇ ಇರುತ್ತೆ. ನೀವು ಕೂಡ ಇದನ್ನು ಮಾಡಿರಿ ಬೇಕಿದ್ರೆ, ತುಂಬ ಚೆನ್ನಾಗಿದೆ ರಿಸಲ್ಟ್, ತುಂಬ ಚೆನ್ನಾಗಿ ಅನಿಸುತ್ತೆ ಸ್ಕಿನ್ನು. ನೀವು ಕೂಡ ಮಾಡಿ ನೋಡಿರಿ, ಚೆನ್ನಾಗಿ ಕಾಣುತ್ತೆ.
ನೈಟು ಈ ಆಯಿಲು ಮತ್ತು ವಿಟಮಿನ್ ಕ್ಯಾಪ್ಸಲ್ಸ್ ಮಿಕ್ಸ್ ಮಾಡಿರೋದು ಹಚ್ಕೊಂಡಿರ್ತಾವಲ್ವ ಫೇಸಿಗೆ, ಮಾರ್ನಿಂಗ್ ಎದ್ದ ತಕ್ಷಣ ನೀವು ಯಾವ ಥರ ತಣ್ಣೀರಲ್ಲಿ ಮುಖ ತೊಳಿತೀರ ಅದೇ ಥರ ಮುಖ ತೊಳೀರಿ. ನೀವು ಕೂಡ ಇದನ್ನು ಡೈಲಿ ರೊಟೀನ್ ಮಾಡಿರಿ. ಯಾಕೆಂದರೆ ಒಂದೇ ಸರಿಗೆ ಪಿಂಪಲ್ಸ್ ಆಗಿಂದ, ಡಾರ್ಕ್ ಸರ್ಕಲ್ ಆಗಿಂದ, ಯಪ್ಪ ಹೇಗಾಗಿದೆ ನಮ್ಮ ಸ್ಕಿನ್ನು ಅಂತ ಬೇಜಾರು ಮಾಡ್ಕೊಳ್ಳೋಕ್ಕಿಂತ ಡೈಲಿ ನಮಗಂತ ನಾವು ಟೈಮ್ ಕೊಟ್ಕೊಂಡು ಈ ಥರ ಡೈಲಿ ಸ್ಕಿನ್ ಕೇರ್ ರೊಟೀನ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಥರ ಪಿಂಪಲ್ಸ್ ಆಗೋದಿಲ್ಲ, ಸ್ಕಿನ್ ಡ್ಯಾಮೇಜ್ ಆಗೋದಿಲ್ಲ, ಡಾರ್ಕ್ ಸರ್ಕಲ್ ಆಗೋದಿಲ್ಲ, ಸ್ಕಿನ್ ದಿನ ದಿನ ಗ್ಲೋ ಹಾಕಂತ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you friends. ನೋಡಿರಿ, ಏನೇನು ಯೂಸ್ ಮಾಡಿದೆ ಅಂತ ಫೋಟೋಸ್ ಅಂತ ನಾನು ಹಾಕಿದ್ದೀನಿ. ಇದು ಟೋನರು, ಹಾಗೆ ಇದು ಮಾಯ್ಶ್ಚರೈಸರ್ ಇದು. ನೋಡಿರಿ, ಇದು ಸ್ಕಿನ್ ಕೇರ್ ಆಯಿಲ್ ಇದು, ಸ್ಕಿನ್ ಕೇರ್ ಆಯಿಲ್ ಇದು. ಹಾಗೆ ಇದು ವಿಟಮಿನ್ ಇ ಕ್ಯಾಪ್ಸಲ್ಸ್ ಇದು. ಇವನು ಕೂಡ ನಾನು ಮೆನ್ಷನ್ ಮಾಡಿದ್ದೇನೆ ನೋಡಿರಿ.